ಒಮ್ಮೆ ಕೈ ಹಿಡಿದ ಕಾರ್ಯವನ್ನು ಪೂರ್ಣಗೊಳಿಸದೆ ಬಿಡಲಾರೆ ಈ ಸೋಲಿನ ಸರ್ದಾರ ಅಗ್ನಿರಾಜ. ಏ ದೇವೇಗೌಡ, ನಿನ್ನ ಕೆಲಸಕ್ಕೆ ನನ್ನನ್ನು ಬಳಸಿಕೊಂಡು ಈಗ ಸೊಕ್ಕಿನಂತೆ ಮೆರೆಯುತ್ತ ಮಗನೇ. ಶ್ರಮಪಟ್ಟವನು ನಾನು, ಹಾಯಾಗಿ ಎಂಜಾಯ್ ಮಾಡುತ್ತಿರುವುದು ನೀನು. ಲೇ ದೇವೇಗೌಡ, ನಿನ್ನ ಬಿಸ್ನೆಸ್ಗೆ ಒಂದು ಗತಿ ಕಾಣಿಸೇ ಕಾಣಿಸುತ್ತೇನೆ. ನೀನು ಕಟ್ಟಿದ ಸಾಮ್ರಾಜ್ಯಕ್ಕೆ ಈ ಅಗ್ನಿರಾಜನೇ ಅಧಿಪತಿಯಾಗಿದ್ದಾನೆ. ಈಗ ಬ್ಯಾಂಕ್ನಿಂದ ಹಣ ತಂದಿದ್ದೇನೆ. ಅದರಲ್ಲಿ ಅರ್ಧ ಒರಿಜಿನಲ್ ಹಣ ನನಗೆ, ಅರ್ಧ ದೇವೇಗೌಡನಿಗೆ. ಉಳ್ಕಿದೆಲ್ಲ ಕೋಟಾನೋಟವನ್ನು ಮಿಕ್ಸ್ ಮಾಡಿ ಅವನಿಗೆ ಕ್ಲೀನ್ ಆಗಿ ಒಪ್ಪಿಸುತ್ತೇನೆ. ಗೌಡ, ನಾನೇ ಪೋಟಂಟಿ ಅಂದ ಮೇಲೆ ನನಗೆ ಪೋಟಂಟಿ ಮಾಡಿದರೆ ನಾನು ಬಿಡುತ್ತೇನಾ? ಬಿಡುವ ಚಾನ್ಸೇ ಇಲ್ಲ. <laughs>